ಜೋಯಿಡಾ ತಾಲೂಕಿನ ಬಾಮಣಗಿಯಲ್ಲಿ ರಸ್ತೆ ದಾಟಿದ ಗಜಪಡೆ. ಪ್ರಕೃತಿ ಸೌಂದರ್ಯದ ತಾಲೂಕು ಅದು. ಹೌದು, ಒಂದೆಡೆ ದಟ್ಟ ಅರಣ್ಯ, ಇನ್ನೊಂದೆಡೆ ಅನೇಕ ಪ್ರಭೇದದ ಜೀವವೈವಿಧ್ಯತೆ. ಇದು ರಾಜ್ಯದಲ್ಲೇ ಭೌಗೋಳಿಕವಾಗಿ ದೊಡ್ಡ ತಾಲೂಕಾಗಿರುವ ಜೋಯಿಡಾ ತಾಲೂಕಿನ ವಿಶಿಷ್ಟತೆ. ಪ್ರಕೃತಿಯನ್ನು ಆರಾಧಿಸುತ್ತಾ ಇಲ್ಲಿಯ ಜೀವ ಸಂಕುಲಕ್ಕೆ ಎಲ್ಲಿಯೂ ತೊಂದರೆಯಾಗದಂತೆ ಬದುಕು ಕಟ್ಟಿಕೊಂಡಿದ್ದಾರೆ ಜೋಯಿಡದ ಜನತೆ. ಈ ತಾಲೂಕಿನ ಬಹುತೇಕ ಕಡೆಗಳಲ್ಲಿ, ಅದರಲ್ಲಿಯೂ ಮುಖ್ಯವಾಗಿ ಬೇಸಿಗೆಯ ಈ ರಣ ಬಿಸಿಲ ನಡುವೆ ವನ್ಯಪ್ರಾಣಿಗಳು ರಸ್ತೆ ದಾಟುವುದು, ರಸ್ತೆ ಬದಿಗಳಲ್ಲಿ ಹಾಗೂ ಜನವಸತಿ ಪ್ರದೇಶಗಳತ್ತ ಬರುತ್ತಿರುವುದು ವಾಡಿಕೆಯೇ ಆಗಿದೆ. ನಾವು ನಮ್ಮ ಪಾಡಿಗೆ ಇದ್ದರೆ ವನ್ಯಪ್ರಾಣಿಗಳು ಅದರ ಪಾಡಿಗೆ ಇರುತ್ತವೆ ಎನ್ನುವ ನಂಬಿಕೆಯೊಂದಿಗೆ ಬದುಕು ಕಟ್ಟಿಕೊಂಡಿರುವವರು ಜೋಯಿಡದ ಜನತೆ. ಆ ಕಾರಣಕ್ಕಾಗಿಯೇ ಈ ಭಾಗದಲ್ಲಿ ವನ್ಯಪ್ರಾಣಿಗಳ ಸಂಖ್ಯೆ ಹೇರಳವಾಗಿದೆ. ಅಂದಹಾಗೆ, ಇಂದು ಗುರುವಾರ ಸಂಜೆ 5:30 ಗಂಟೆಗೆ ದಾಂಡೇಲಿಯಿಂದ ಜೋಯಿಡಕ್ಕೆ ಹೋಗುವಾಗ ಸಿಗುವ ಬಾಮಣಗಿ ಪ್ರದೇಶದಲ್ಲಿ ಬರುವ ಮುಖ್ಯ ರಸ್ತೆಯಲ್ಲಿ ಗಜಪಡೆಯೊಂದು ರಸ್ತೆ ದಾಟುತ್ತಿರುವುದು ಕಂಡುಬಂದಿದೆ. ಈ ಅಪೂರ್ವ ದೃಶ್ಯವನ್ನು ಸ್ಥಳೀಯರು ಸೆರೆ ಹಿಡಿದಿದ್ದಾರೆ. ಅಂದ ಚೆಂದದ ಪರಿಸರದಲ್ಲಿ ಸ್ವಚ್ಛಂದವಾಗಿ ಇರುವ ವನ್ಯಪ್ರಾಣಿಗಳು ಜೋಯಿಡದ ಪ್ರವಾಸೋದ್ಯಮದ ಪ್ರಗತಿಗೆ ತನ್ನದೇ ಆದ ರೀತಿಯಲ್ಲಿ ಕೊಡುಗೆ ನೀಡುತ್ತಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು.
ಇನ್ನೊಂದು ಗುಂಪಿದೆ.
ಮಕಾನೆ ಮಕಾನೆ ಅದ ಹಿಂದ್ಗಡೆ.
ಮಕ್ಕಳ.